ಮುಂದಿನ ಕ್ಯಾಬಿನೆಟ್ನಲ್ಲಿ ಜಾತಿ ಗಣತಿ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಸಚಿವ ಸಂಪುಟದ ಮುಂದೆ ವರದಿಯನ್ನ ಮಂಡಿಸೋದಕ್ಕೆ ಸೂಚನೆ ಕೊಡಲಾಗಿದೆ. ಸಚಿವರೊಂದಿಗೆ ಚರ್ಚೆ ಮಾಡುವುದಕ್ಕೆ ಸಿದ್ದರಾಮಯ್ಯ ನಿರ್ಧಾರವನ್ನ ಮಾಡಿದ್ದಾರೆ. ಕಾನೂನು ಇಲಾಖೆ ಸಲಹೆಯನ್ನ ಪಡೆಯುವುದಕ್ಕೆ ಬಹುತೇಕ ತೀರ್ಮಾನವಾಗಿದೆ. ಸಚಿವ ಸಂಪುಟ ಉಪಸಮಿತಿ ರಚನೆ ಮಾಡುವಂತ ಸಾಧ್ಯತೆ ಕೂಡ ಇದೆ. ಜಯಪ್ರಕಾಶ್ ಹೆಗಡೆ ಸಲ್ಲಿಸಿರುವಂತಹ ಜಾತಿ ಗಣತಿ ವರದಿ ಇದು. ಸಂಪುಟ ಉಪಸಮಿತಿ ವರದಿಯನ್ನ ಆಧರಿಸಿ ಮುಂದಿನ ನಿರ್ಧಾರವನ್ನ ಮಾಡಲಾಗುತ್ತೆ. ಸಚಿವರ ಜೊತೆಗೆ ಚರ್ಚಿಸಿ ನಿರ್ಧಾರವನ್ನ ಕೈಗೊಳ್ಳಲಿದ್ದಾರೆ ಸಿಎಂ. ಜಾತಿ ಗಣತಿ ಚರ್ಚೆ ಮುಂದಿನ ಕ್ಯಾಬಿನೆಟ್ನಲ್ಲಿ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸಚಿವ ಸಂಪುಟದ ಮುಂದೆ ವರದಿಯನ್ನ ಮಂಡಿಸ್ತಾರೆ. ಜೊತೆಗೆ ಸಚಿವರ ಜೊತೆಗೂ ಕೂಡ ಸಿದ್ದರಾಮಯ್ಯ ಚರ್ಚೆಯನ್ನ ಮಾಡಿ ನಿರ್ಧಾರ ಮಾಡುವಂತ ಒಂದು ನಿಟ್ಟಿನಲ್ಲಿ ಇದೀಗ ಯೋಚನೆಗಳಾಗಿದೆ. ಕಾನೂನು ಇಲಾಖೆಯ ಸಲಹೆಯನ್ನ ಪಡೆಯೋದಕ್ಕೆ ಬಹುತೇಕ ತೀರ್ಮಾನ ಕೂಡ ಮಾಡಲಾಗಿದೆ. ಸಚಿವ ಸಂಪುಟ ಉಪಸಮಿತಿ ರಚನೆ ಮಾಡುವಂತ ಸಾಧ್ಯತೆ ಇದೆ. ಇದಾಗಲೇ ಜಾತಿ ಗಣತಿ ವರದಿ ಜಯಪ್ರಕಾಶ್ ಹೆಗಡೆ ಅವರು ಸಲ್ಲಿಸಿರ್ತಾರೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಪ್ರಸನ್ನ ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಇದೆಯ ಬಹು ತಿಂಗಳುಗಳ ಬಹು ವರ್ಷಗಳ ಬೇಡಿಕೆ ಜೊತೆಗೆ ಚರ್ಚೆ ಕೂಡ ಇದು. ಮುಂದಿನ ಕ್ಯಾಬಿನೆಟ್ನಲ್ಲಿ ಜಾತಿ ಗಣತಿಯ ಚರ್ಚೆ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಎಷ್ಟರ ಮಟ್ಟಿಗೆ, ಜೊತೆಗೆ ಅದಕ್ಕೆ ಬೇಕಿರುವಂತಹ ಸಿದ್ಧತೆಗಳು ಈಗ ಯಾವ ರೀತಿಯಾಗಿ ಆಗ್ತಾ ಇದೆ ಪ್ರಸನ್ನ?
ಚೈತ್ರ, ಮುಂದಿನ Cabinet meeting ನಲ್ಲಿ ಜಾತಿ ಜನಗಣತಿ ವರದಿಯನ್ನ ಮಂಡನೆ ಮಾಡೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೂಚನೆಯನ್ನ ನೀಡಿದ್ದಾರೆ. ಕಳೆದ ವಾರ ನಡೆದಂತಹ ಕ್ಯಾಬಿನೆಟ್ ನಲ್ಲಿಯೇ ಪರೋಕ್ಷವಾಗಿ ಪ್ರಸ್ತಾಪವನ್ನ ಮಾಡಿದಂತಹ ಮತ್ತು ಸಚಿವರಿಗೆ ಒಂದು ಸಣ್ಣ ಎಳೆಯನ್ನ ಈ ಬಗ್ಗೆ ಬಿಟ್ಟುಕೊಟ್ಟಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಂದಿನ ಕ್ಯಾಬಿನೆಟ್ ನಲ್ಲಿಯೇ ಈ ವಿಚಾರವನ್ನ ತರಬೇಕು ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಕಾನೂನು ಇಲಾಖೆಯ ಸಲಹೆಯನ್ನು ಕೂಡ ಪಡೆದುಕೊಳ್ಬೇಕಾಗತ್ತೆ. ಬಹುತೇಕ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳಿಗೂ ಕೂಡ ಜಾತಿ ಜನಗಣತಿ ವರದಿಯನ್ನ ತಕ್ಷಣಕ್ಕೆ ಅನುಷ್ಠಾನಕ್ಕೆ ತರುವುದರ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯಗಳಿದಾವೆ, ಭಿನ್ನಾಭಿಪ್ರಾಯಗಳಿದಾವೆ. ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಸಚಿವರು ಇದನ್ನ ಒಪ್ಪೋದಕ್ಕೆ ಸಿದ್ಧರಿಲ್ಲ. ಈ ಕಾರಣಕ್ಕೋಸ್ಕರ ಈ ವರದಿಯನ್ನ ಆಧರಿಸಿ ಕಾನೂನು ಇಲಾಖೆಯ ಸಲಹೆಯನ್ನ ಪಡೆಯೋದು ಒಂದು ನಿರ್ಧಾರ. ಇನ್ನು ಇದರ ಜೊತೆಗೆ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿಯನ್ನ ಮಾಡಿ, ಅಂದ್ರೆ ಸಚಿವ ಸಂಪುಟ ಉಪಸಮಿತಿಯನ್ನ ರಚನೆ ಮಾಡಿ ಅದಕ್ಕೆ ವರದಿಯನ್ನ ತರಿಸಿಕೊಂಡು ಮುಂದೆ ಏನ್ ಕ್ರಮಗಳನ್ನ ತೆಗೆದುಕೊಳ್ಬೇಕು, ತಕ್ಷಣಕ್ಕೆ ಅನುಷ್ಠಾನ ಮಾಡ್ಬೇಕಾ ಅಥವಾ ಅದರಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಬೇಕಾ ಅನ್ನೋ ಬಗ್ಗೆ ಕೂಡ ಅಂತಿಮ ತೀರ್ಮಾನ ಮಾಡುವಂತ ಸಾಧ್ಯತೆ ಇದೆ. ಆದ್ರೆ ಮುಂದಿನ ವಾರ ನಡೆಯುವಂತಹ ಕ್ಯಾಬಿನೆಟ್ ನಲ್ಲಿ ಬಹುತೇಕ ಮಂಡನೆಯಾಗುವಂತದ್ದು ನಿಶ್ಚಿತವಾಗಿದೆ Chaitra.
Okay, thank you Prasanna ಮಾಹಿತಿಗಾಗಿ.